ಯಾರೋ ಹೇಳೋ ವೃತ್ತಾಂತದಲ್ಲಿ ಅವ್ರ ಬಗ್ಗೆ ಗೊತ್ತಾಯ್ತು. ಈಗ ಕಾಳಿದಾಸ ತೆಗೆದುಕೊಂಡ್ರೆ ಏಳು ಅದ್ಭುತ ಕೃತಿಗಳನ್ನ ಕೊಟ್ಟಂತ ಮೇರು ಕವಿ, ದಾರ್ಶನಿಕ ಕವಿ. ಆತನ ಬಗ್ಗೆ ಏನೂ ಗೊತ್ತಿಲ್ಲ ನಮಗೆ.
ಹ್ಮ್
ಎಲ್ಲ ಹೇರ್ಸೆ, ಚಿಕ್ಕ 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 ಲೆಜೆಂಡ್ಸ್. ಅದು ನಿಜ ಇರ್ಬೋದು, ಸುಳ್ಳು ಇರ್ಬೋದು, ಗೊತ್ತಿಲ್ಲ. ಅದು ಅವನ ನಂತರ ಕಾಲದಲ್ಲಿ ಬೆಳೆದಂಥದ್ದು.
ಹ್ಮ್
ತನ್ನ ಬಗ್ಗೆ ತಾನೇನು, ಕಾಳಿದಾಸ ಅವನ ಹೆಸರೇ ಅಲ್ಲ ಫಸ್ಟ್ ಆಫ್ ಆಲ್, ಅದು ಅವನ ಕಾವ್ಯನಾಮ.
ಓಹೋ ಹೋ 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 ಓಕೆ, ಗೊತ್ತಾಯ್ತು.
ಕಾವ್ಯನಾಮ ಅಂತ ಇಟ್ಕೊಳ್ತಾರಲ್ಲ ಹಾಗೆ. ಸೊ ಋಷಿ ಅಂದರೆ ಹೀಗೆ ಎಷ್ಟೋ ಋಷಿಗಳು ಸಮಾಜಕ್ಕೆ ತುಂಬ ಕೊಟ್ಟಿದ್ದಾರೆ.
ಹ್ಮ್
ಋಷಿ ಅಂದರೆ ಸಮಾಜ ವಿಮುಖವಾಗಿ ಹೋಗಿ ಕಾಡಲ್ಲಿ ಕೂತ್ಕೊಂಡ್ಬಿಡ್ತಾನೆ ಅಂತಲ್ಲ, ಅವ್ರು ಕಾಡಲ್ಲೇ ಇದ್ರು ಕೂಡ ಲೋಕೋಪಯೋಗಿಯಾದ ಕೆಲಸ ಮಾಡ್ತಾರೆ.
ಹ್ಮ್ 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 ಹ್ಮ್
ಅವನೇ ಋಷಿ. ಲೋಕ ಕಾರುಣ್ಯ ಇರಬೇಕು. ಲೋಕ ಕಾರುಣ್ಯ ಇಲ್ಲದಂಥ ಆಧ್ಯಾತ್ಮಿಕ ಸಾಧನೆ ಅಪೂರ್ಣವಾಗತ್ತೆ.
ಹ್ಮ್
ಬುದ್ಧ, ಮಹಾವೀರ, ಮತ್ತೆ ವಿವೇಕಾನಂದರು, ವಲ್ಲಮ ಪ್ರಭುಗಳು, ಇವರೆಲ್ಲ ಅವ್ರ ಪಾಡಿಗೆ ಅವ್ರು ಇರ್ಬೋದಾಗಿತ್ತು.
ಹ್ಮ್
ಅವರು ಜಗತ್ತಿಗೆ ಸಂದರು. ಅದೇ ಋಷಿತ್ವ ಅನ್ನೋದು.
ಹ್ಮ್
ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಎಲ್ಲ ಋಷಿಗಳು ಲೋಕಹಿತ ಕಾರಕರೇ.
ಹ್ಮ್
ಅವರು ಜನ ಜನ ಮಧ್ಯೆ ಇರಲಿ ಇಲ್ದಿರ್ಲಿ, ಎಲ್ಲೋ ಕಾಡಿನ ಯಾವುದೋ ಗುಹೆಯಲ್ಲಿ ಅವನು ಕೂತ್ಕೊಂಡು, ಅಜ್ಞಾತ ಗುಹೆಯಲ್ಲಿ ಕೂತ್ಕೊಂಡಿದ್ರು ಕೂಡ ಅವನು ಪ್ರಾರ್ಥನೆ ಮಾಡೋದು ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್.
ಹ್ಮ್ ಹ್ಮ್
ಯಾ ಎಲ್ಲರೂ ಆರೋಗ್ಯವಾಗಿರಲಿ, ಎಲ್ಲರೂ ಚೆನ್ನಾಗಿರಲಿ, ಯಾರಿಗೂ ದುಃಖವಾಗದಿರಲಿ ಅಂತ ಅವನ ತಪಸ್ ತರಂಗಗಳು, ಅವನ ಸಂಕಲ್ಪ ಎಷ್ಟು ದೊಡ್ಡದು ಅಂದರೆ ಆ ಗಟ್ಟಿ ಬಂಡೆಗಳನ್ನು ಭೇದಿಸ್ಕೊಂಡು ಆಚೆ ಬಂದು ಇಡೀ ಜಗತ್ತಿಗೆ ಒಳ್ಳೇದು ಮಾಡುತ್ತೆ ಅಂತ.
ಹ್ಮ್
ಈ ಥರದ ಒಂದು ಸ್ವಭಾವದ ಋಷಿಗಳನ್ನು ನಾವು ತುಂಬ ನೋಡ್ತೀವಿ ಮಹಾ ರಾಮಾಯಣದಲ್ಲಿ. ಲಿಸ್ಟೇ ಇದೆ, ಸುಮಾರು ಇದೆ, ನನಗೆ ನೆನಪಾದಷ್ಟು ನಾನು ಹೇಳಿದ್ದೀನಿ, ಒಂದಷ್ಟಿದೆ.
ಹ್ಮ್ ಹ್ಮ್ ಹ್ಮ್
ದಯವಿಟ್ಟು ವಾಲ್ಮೀಕಿ ರಾಮಾಯಣವನ್ನು ಮೂಲದಲ್ಲಿ ಓದಿ.
ಕರೆಕ್ಟ್.
ನಾವು ಈ ಬೇರೆ ವರ್ಷನ್ಸ್ ಓದೋದು ಓದ್ಬಹುದು, ತಪ್ಪೇನಿಲ್ಲ, ಚೆನ್ನಾಗಿದೆ, ಕಾವ್ಯ ದೃಷ್ಟಿಯಿಂದ ಆಸ್ವಾದಿಸೋದು ತಪ್ಪೇನಿಲ್ಲ.
ಹ್ಮ್ ಹ್ಮ್
ಆದರೆ ಮೂಲವನ್ನು ಒಂದು ಸಲ ಆದರೂ ಓದಲೇಬೇಕು. ಮೂಲ ರಾಮಾಯಣವನ್ನು ಓದಿದಾಗ ಇವರೆಲ್ಲರ ವೃತ್ತಾಂತಗಳು, ಅವರು ಎಷ್ಟು ತಪಸ್ಸುಗಳನ್ನು ಮಾಡಿದ್ದಾರೆ, ಎಂತೆಂಥವರೆಲ್ಲ ಆಗಿ ಹೋದರು, ಎಂತೆಂಥ ರಾಜರ್ಷಿಗಳಾಗಿ ಹೋದರು, ಎಂತೆಂಥ ಮಹರ್ಷಿಗಳಾಗಿ ಹೋದರು, ಎಷ್ಟು ತ್ಯಾಗ ಮಾಡಿದ್ದಾರೆ.
ಎಕ್ಸಾಕ್ಟ್ಲಿ.
ನಮ್ಮ ಜೀವನನೇ ದೊಡ್ಡದು, ನನ್ನ ಕಷ್ಟನೇ ದೊಡ್ಡದು ಅಂದ್ಕೊಳ್ತೀವಿ. ಅವರೆಲ್ಲ ಅವ್ರಿಗೂ ಕಷ್ಟ ಸುಖಗಳಾಗಿವೆ. ನಾನು ಹೇಗೆ ಎದುರಿಸಿದ್ರು ಅವರು, ಹೇಗೆ ಶ್ರಮಿಸಿದ್ರು, ಹೇಗೆ ಮೀರಿ ನಿಂತರು.
ಹ್ಮ್
ಸೀತೆಗಿಂತ ದೊಡ್ಡ ತಪಸ್ವಿನಿ ಬೇಕಾ ನಮಗೆ? ಜನಕ ಮಹಾರಾಜ, ಸೀತೆಯ ತಂದೆ ಮಹಾರಾಜ ಶ್ರೀ ಅವನು.
ಹ್ಮ್
ಶ್ರೀ ಕೃಷ್ಣ ಭಗವದ್ಗೀತೆಯಲ್ಲಿ ಅವನ ಹೆಸರು ಹೇಳ್ತಾನೆ, ಜನಕಾದಯ ಅಂತ.
ಹ್ಮ್ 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 ಹ್ಮ್
ಜನಕಾದಿಗಳಂತೆ ಲೋಕ ಸಂಗ್ರಹಕ್ಕಾಗಿ ನೀನು ಬದುಕಬೇಕು ಅಂತ. ಈ ಥರ ಎಷ್ಟೋ ಋಷಿಗಳ ವಿಚಾರಗಳು ಬರುತ್ತೆ. ಪರಶುರಾಮನ ಕತೆ ಬರುತ್ತೆ. ಆಮೇಲೆ ರಾಮನ ಪೂರ್ವಜರಾದ ಭಗೀರಥ, ಗಂಗೆಯನ್ನು ಭೂಮಿಗೆ ತಂದಂಥ ಋಷಿಯ ಭಗೀರಥನ ಇಡೀ ಕಥನ ಗಂಗಾವತರಣದ ಕಥೆ ಬರುತ್ತೆ. ಬೇರೆ ಎಪಿಸೋಡ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ.
ಆಹಾ.
ಗಂಗಾವತರಣದ ಕಥೆ ಬರುತ್ತೆ. ಆ ಗಂಗಾವತರಣದ ಕಥೆಯಲ್ಲೇ ಬರುವ ದಧೀಚಿ ಮಹರ್ಷಿಗಳ ಕಥೆ ಬರುತ್ತೆ. ವೃತ್ರಾಸುರನ ಸಂಹಾರದ ಕಥೆ ಮಧ್ಯೆ ಒಂಚೂರು ಬಂದು ಹೋಗುತ್ತೆ. ಹೀಗೆ ಹಲವಾರು ಉಪಕಥೆಗಳು, ಚಿಕ್ಕ ಚಿಕ್ಕ ಉಪಕಥೆಗಳು, ಇಲ್ಲೆಲ್ಲ ಋಷಿಗಳ ದರ್ಶನ ನಮ್ಗಾಗತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ತುಂಬ ವಿಶೇಷ ಅಂತಂದ್ರೆ ನಮ್ಮ ಕರ್ನಾಟಕ, ಇವತ್ತು ನಾವು ಕರ್ನಾಟಕ ಅಂತ ಹೇಳ್ತೀವಿ, ಅದು ಇಲ್ಲೇ ಇದ್ರು ಎಲ್ಲಿದ್ರೋ ಗೊತ್ತಿಲ್ಲ. ಋಷ್ಯಶೃಂಗರು ಅಂತ ಅವರು ನಮ್ಮ ಶೃಂಗೇರಿಯಲ್ಲಿದ್ದಂಥವ್ರು ಅಂತಲೇ ಸ್ಥಳ ಪುರಾಣ ಹೇಳುತ್ತೆ. ಋಷ್ಯಶೃಂಗರು ಅವರು ವಿಭಾಂಡಕ ಮಹರ್ಷಿಗಳ ಮಗ. ಹ್ಮ್ ಅವರು ಬಾಲ ಬ್ರಹ್ಮಚಾರಿ, ಅಂದ್ರೆ ತಾಯಿ ಇಲ್ಲದೆ ಬೆಳೆದಂಥವ್ರು. ಸೊ ತಂದೆನೇ ಬೆಳೆಸಿದ್ದು.
ಹ್ಮ್.
ಸ್ತ್ರೀಯನ್ನೇ ನೋಡಿರ್ಲಿಲ್ವಂತೆ ಅವರು. ಸ್ತ್ರೀ ಅನ್ನೋ ಒಂದು ಸ್ಪೀಶೀಸ್ ಇದೆ ಅಂತಲೇ ಗೊತ್ತಿಲ್ಲ, ಗಂಡಸ್ರನ್ ಬಿಟ್ಟರೆ ಯಾರು ನೋಡೇ ಇಲ್ಲ.
ಓಹೋ.
ಆ ಗೊಂಡಾರಣ್ಯದಲ್ಲಿ ಹೆಣ್ಣನ್ನೇ ನೋಡಿಲ್ಲ. ಹಾಗಾಗಿ ಅವ್ರಿಗೆ ಮನಸ್ಸಲ್ಲಿ ಕಾಮ ಕೆರಳಕ್ ನೋಡ್ಬೇಕಲ್ಲ ಒಂದ್ಸಲ.
ಹ್ಮ್ ಹ್ಮ್ ಹ್ಮ್.
ಈತ ಯವನಕ್ಕೆ ಬಂದಿದ್ದಾನೆ. ಅಲ್ಲಿ ದಶರಥ ಮಹಾರಾಜ, ರಾಮನ ಹುಟ್ಟಿನ ಪೂರ್ವದಲ್ಲಿ ಈ ಕತೆ ಬರುತ್ತೆ.
ಹ್ಮ್ ಹ್ಮ್.
ದಶರಥ ಮಹಾರಾಜನ ಸೋದರ ರೋಮಶಪಾದ ಅಂಗರಾಜ್ಯದ ದೊರೆ.
ಹ್ಮ್.
ಆತನ ಏನೋ ಯಾರೋ ತಪ್ಪು ಮಾಡಿದಕ್ಕೂ ಹನ್ನೆರಡು ವರ್ಷಗಳ ಕಾಲ ಬರಗಾಲ,
ಹ್ಮ್ ಹ್ಮ್ ಹ್ಮ್.
ಮಳೆನೇ ಬರೋದಿಲ್ಲ. ಯಾವುದೋ ಒಂದು ಪಾತಕ ಎಲ್ಲೋ ಆಗಿರ್ಬೇಕು, ಅದಕ್ಕೆ ಹಿಂಗೆ ಅಂತ ನಮ್ಮಲ್ಲಿ ಮಳೆ ಬೆಳೆ ಆಗೋದಿಲ್ಲ ಅಂತೆಲ್ಲ ಬೈತೀವಲ್ಲ ಹಾಗೆ.
ಹ್ಮ್.
ಸೊ ಯಾರು ಹೇಗಾಗಬೇಕು ಅಂದರೆ ಅಖಂಡ ಬ್ರಹ್ಮಚಾರಿ ಒಬ್ಬ ಬರಬೇಕು.
ಹ್ಮ್ ಹ್ಮ್.
ಬ್ರಹ್ಮಚರ್ಯ ಅಸ್ಖಲಿತವಾಗಿ ಆಗಿರ್ಬೇಕು, ಅಂಥವ್ನು ಕಾಲಿಟ್ಟರೆ ಆಗತ್ತೆ. ಎಂತೆಂಥ ಋಷಿಗಳು ಅವರು ಒಂದು ಪಾಸ್ಟ್ ಇರುತ್ತಲ್ವ, ಆಮೇಲೆ ತಾನೇ ಋಷಿಗಳಾದವರು.
ಹೌದು.
ಯಾರು ಅದಕ್ಕೆ ಕ್ವಾಲಿಫೈ ಆಗೋದಿಲ್ಲ. ಒಂದು ಒಂದು ಚುಕ್ಕೆಯಷ್ಟು ಕೂಡ ಅವರಲ್ಲಿ ಕಾಮವಿರಬಾರ್ದು ಅಂಥವನು ಅಂತ. ಆಗ ಒಂದಿಷ್ಟು ಯಾರೋ ಹೇಳ್ತಾರೆ ಋಷ್ಯಶೃಂಗರಿದ್ದಾರೆ ಅಂತ.
ಹ್ಮ್.
ಆಗ ಅವರನ್ನು ಕರ್ಕೊಂಬರಕ್ಕೆ ಒಂದಿಷ್ಟು ನರ್ತಕಿಯರನ್ನ, ದೇವ ಇವರನ್ನ ವೇಶ್ಯರನ್ನ ಕಳಿಸ್ತಾರೆ.
ಹ್ಮ್.
ಅಂದ್ರೆ ರಾಜ ನರ್ತಕಿಯರ ಥರ ಲೌಕಿಕದಲ್ಲಿ ತುಂಬಾ ಇದು ಅವ್ರು ಬರ್ತಾರೆ.
ಹ್ಮ್. ಓಕೆ. ಹ್ಮ್.
ಇವನು ಎಷ್ಟು ಶುದ್ಧ ಅಂದ್ರೆ ಮಗು ಥರ. ಅವ್ರು ನೋಡ್ಬಿಟ್ಟು ಏನೋ ಸಮಿದೆ ಎಲ್ಲ ಸಂಗ್ರಹ ಮಾಡಕ್ ಬಂದಿರ್ತಾನೆ ಕಾಡಿಗೆ, ವಿಭಾಂಡಕರು ಇರೋದಿಲ್ಲ. ನೋಡ್ತಾನೆ, ಇದೇನು ವಿಚಿತ್ರ ಪ್ರಾಣಿ ಇದು, ನನ್ನ ಹಾಗೆ ಇದೆಯಲ್ಲ, ಮನುಷ್ಯರಂದ್ರೆ ಬರೀ ಗಂಡಸರು ಅನ್ಕೊಂಡಿದ್ದ ಅವನು, ನನ್ನ ಹಾಗೆ ಇದ್ದಾರೆ, ಆದ್ರೆ ಎಷ್ಟು ಸ್ಮೂತ್ ಆಗಿದೆ, ಕೂದಲು ಕೂದಲಾಗಿಲ್ವಲ್ಲ ಮೈ, ನನ್ನ ಹಾಗೆ ಇದ್ದಾರೆ, ಗಡ್ಡ ಮೀಸೆ ಎಲ್ಲ ಇಲ್ವಲ್ಲ, ನನ್ನ ಹಾಗೆ ಮಾತಾಡ್ತಾರೆ, ಧ್ವನಿ ಸ್ವೀಟ್ ಆಗಿದೆಯಲ್ಲ, ಮೈ ಕೈ ಎಲ್ಲ ಒಂಥರ ನಮ್ಮ ಥರ ಇದೆ, ಆದ್ರೆ ನಮ್ಮ ಥರ ಇಲ್ಲ, ಹೇಗಿದು ಇದೇನಿದು ಅಂತ ಹೋಗ್ಬಿಟ್ಟು ಹತ್ರ ಹೋಗ್ತಾನೆ.
ಹ್ಮ್ ಹ್ಮ್. ಹಾ. ಓಹೋ. ಹ್ಮ್ ಹ್ಮ್.
ಇದು ಯಾವ ಪ್ರಾಣಿ ಅಂತ ಮುಟ್ತಾನೆ, ನೋಡ್ತಾನೆ.
ಹ್ಮ್.
ಅವರು ಕೂಡ ಹಾಗೆ ಕೋಮಲವಾಗಿ ಮಾತಾಡ್ಕೊಂಡು ನಮ್ಮ ಥರ ಇನ್ನೂ ತುಂಬ ನೋಡ್ಬೇಕಾ ನಮ್ಮನ್ನ ಸ್ತ್ರೀಯರು ಅಂತ ಹೇಳ್ತಾರೆ.
ಓಹೋ. ಆಹಾ.
ಅವನು ಹೌದು ಹೌದು ನಾನು ನೋಡ್ಬೇಕು.
ಹಾ ಹಾ.
ನೋಡಿ, ಅವರನ್ನು ಮುಟ್ಟಿದ್ರು ಅವನು ಬ್ರಹ್ಮಚಾರಿಯ ಮನಸ್ಸನ್ನು ಮುಟ್ಟಿಲ್ವಲ್ಲ.
ಕರೆಕ್ಟ್.
ಹಾಗಾಗಿ ಅವ್ರು ಹಂಗೆ ಮಾತಾಡ್ಸ್ಕೊಂಡು ಅಂಗರಾಜ್ಯಕ್ಕೆ ಕರ್ಕೊಂಡು ಹೋಗ್ತಾರೆ.
ಹ್ಮ್
ಕುತೂಹಲ, ನೋಡ್ಬೇಕಿಂತ ಹೊಸ ಪ್ರಾಣಿ ನೋಡೋಣ ಅಂತ ಅಲ್ಲಿ ಕಾಲಿಡ್ತಾ ಇರುವಾಗಲೇ ಭಾರಿ ಮಳೆ ಬಂದು ಬರಗಾಲ ನೀಗತ್ತೆ. ಆಗ ವಸಿಷ್ಠ ಹೇಳ್ತಾರೆ, ಇಂಥ ಮಹಾತ್ಮ ಬಂದಾಗ ದಶರಥ ಬಿಡಬೇಡ, ಅವನ ಕೈಲಿ ಪುತ್ರ ಕಾಮೇಷ್ಟಿ ಯಾಗ ಮಾಡಿಸು. ಇವನ ತಪಸ್ಸು ಎಷ್ಟು ಪಕ್ವವಾಗಿದೆ ಅಂದ್ರೆ ಈ ನಿನಗೆ ಮಗ ಆಗೇ ಆಗ್ತಾನೆ ಅಂತ. ಆಗ ಆ ಋಷ್ಯಶೃಂಗರ ನೇತೃತ್ವದಲ್ಲಿ ಪುತ್ರ ಕಾಮೇಷ್ಟಿ ಯಾಗ ನಡೆಯುತ್ತೆ. ಆಗ ರಾಮ ಲಕ್ಷ್ಮಣ ಭರತ ಶತ್ರುಘ್ನರ ಜನ್ಮವಾಗತ್ತೆ. ಹೀಗೆ ಋಷಿಗಳ ನಿಮಿತ್ತವಾಗಿಯೇ ರಾಮನ ಜನ್ಮ. ಇನ್ನೂ ಸರಿಯಾಗಿ ಹೇಳ್ಬೇಕು ಅಂದ್ರೆ ಮಹಾ ರಾಮಾಯಣ ಶುರು ಆಗೋದೇ ಇಬ್ರು ಋಷಿಗಳಿಂದ. ತಪಸ್ವಾಧ್ಯಾಯ ನಿರತಂ ಅಂತ ಶುರುವಾಗುತ್ತೆ ಮೊದಲನೇ ಶ್ಲೋಕ. ನಾರದ ಮಹರ್ಷಿ ಬರ್ತಾರೆ. ಅವರು ತಪಸ್ವಾಧ್ಯಾಯ ನಿರತಂ, ತಪಸ್ಸು ಮತ್ತು ಸ್ವಾಧ್ಯಾಯಗಳಲ್ಲಿ ನಿರತನಾದಂಥ ನಾರದ ಮಹರ್ಷಿ ಅವನನ್ನ ವಾಲ್ಮೀಕಿ ಮುನಿಯು ಕೇಳ್ತಾನೆ. ಕೋನಸ್ಮಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕೃಷ್ಣವೀರ್ಯವಾನ್, ಈ ಇಡೀ ಜಗತ್ತಲ್ಲಿ ಅತ್ಯಂತ ಯೋಗ್ಯನು, ಸುಂದರನು, ದಕ್ಷನು, ವೀರನು, ಧೀರನು, ವಿದ್ವಾಂಸನು, ಒಳ್ಳೆ ಸು ಸದ್ಗುಣಮಯನು, ಸುಂದರನು, ಪರಾಕ್ರಮಶಾಲಿಯು ಎಲ್ಲ ಆಗಿರುವಂಥ, ಎಲ್ಲ ಅಟ್ರಿಬ್ಯೂಟ್ಸ್ ಒಬ್ನಲ್ಲಿ ಇರುವಂಥ ಒಬ್ಬ ಇದ್ದಾನ ಹೇಳುವಂತ. ಅವ್ನ ಮನಸ್ಸಲ್ಲಿ ಇದ್ದಿದ್ದು ರಾಮನೇ. ಆದ್ರೆ ವಾಲ್ಮೀಕಿ ಇದು ನಾರದರ ಬಾಯಿಂದ ಕೇಳಬೇಕಾಗಿತ್ತು. ಆಗ ರಾಮನ ಗುಣವರ್ಣನೆ ಮಾಡ್ತಾರೆ ವಾಲ್ಮೀಕಿ. ರಾಮಾಯಣ ಕಥೆ ಪ್ರಾರಂಭವಾಗುವುದೇ ನಾರದ ಮಹರ್ಷಿ ಮತ್ತು ವಾಲ್ಮೀಕಿ ಮಹರ್ಷಿಗಳ ಸಂಭಾಷಣೆಯಿಂದ. ಮುಂದೆ ಭರದ್ವಾಜನ್ ಸಮೇತ ವಾಲ್ಮೀಕಿ ತಮಸಾ ನದಿ ಸ್ನಾನಕ್ಕೆ ಹೋಗ್ತಾರೆ. ಆ ಕ್ರೌಂಚ ಪಕ್ಷಿಗಳ ಒಂದು ಘಟನೆ ಆಗತ್ತೆ. ಆಮೇಲೆ ಸ್ಫೂರ್ತಿಗೊಂಡು ರಾಮಾಯಣವನ್ನು ಬರೀತಾರೆ ಬ್ರಹ್ಮನ ಆದೇಶದಂತೆ ಇತ್ಯಾದಿ ಬರುತ್ತೆ. ಋಷಿಗಳ ಸಭೆಯಲ್ಲಿ ಆ ಸೀತೆಯ ಮಕ್ಕಳು ಲವಕುಶರಿಗೆ ಈ ರಾಮಾಯಣ ಕಾವ್ಯವನ್ನು ಬರೆದ ತಕ್ಷಣ ಹೇಳ್ಕೊಡ್ತಾನೆ. ಅವರು ಕಾಲಿಗೆ ಗೆಜ್ಜೆ ಕಟ್ಕೊಂಡು ಕೈಯಲ್ಲಿ ವೀಣೆ ಇಟ್ಕೊಂಡು ಮಧುರವಾಗಿ ಹೀಗೆ ನೃತ್ಯ ಮಾಡ್ತಾ ರಾಮಾಯಣ ಕಾವ್ಯವನ್ನ ಪಟ್ ಹಾಡ್ತಾರೆ ಮಕ್ಕಳು ಋಷಿಗಳ ಸಭೆಯಲ್ಲಿ. ಆ ಋಷಿಗಳಿಗೆ ಎಷ್ಟು ಖುಷಿ ಆಗ್ಬಿಡುತ್ತೆ ಅಂದ್ರೆ ಇಂಥದ್ದೊಂದು ಕಾವ್ಯ ಪ್ರಕಾರ ಅಲ್ಲಿವರೆಗೂ ಇರ್ಲಿಲ್ಲ. ಹಾಗಾಗಿ ತುಂಬಾ ಖುಷಿ ಆಗ್ಬಿಡುತ್ತೆ. ಆದಿ ಕಾವ್ಯ ಅಲ್ವೇ, ಎಷ್ಟು ಆನಂದ ಆಗ್ತಂದ್ರೆ ಏನಾದ್ರು ಕೊಡ್ಬೇಕು ಅಂತ. ಕೊಡಕ್ಕೇನಿದೆ ಋಷಿಗಳ ಹತ್ರ? ಕೆಲವರು ತಮ್ಮ ತಲೆಗೆ ಒಂದು ದಾರ ಕಟ್ಕೊಂಡಿರ್ತಾರಲ್ಲ, ಈ ಕೊಂಡೆ ಕಟ್ಕೊಳಕ್, ಅದನ್ನ ತೆಕ್ಕೊಟ್ಬಿಡ್ತಾರೆ. ಕೆಲವರು ಜಪಮಾಲೆ ಕೊಟ್ಬಿಡ್ತಾರೆ, ಕೆಲವರು ದಂಡ ಕೊಡ್ತಾರೆ, ಕೆಲವರು ಕೃಷ್ಣಾಜಿನ ಕೊಡ್ತಾರೆ, ಕೆಲವರು ಪುಸ್ತಕ ಕೊಡ್ತಾರೆ, ಕೆಲವರು ಊಟ ಬಟ್ಟೆ ಕೊಟ್ಬಿಡ್ತಾರೆ. ಏನ್ ಸಿಕ್ಕರೆ ಅದು ಕೊಟ್ಬಿಡ್ತಾರೆ ಅವ್ರಿಗೆ. ಆ ಮಕ್ಕಳ ಬಗ್ಗೆ ಅಷ್ಟು ಪ್ರೀತಿ ಅವ್ರಿಗೆ. ಹೀಗೆ ಶುರು ಆಗೋದು ಕತೆ. ಅಂದ್ರೆ ಋಷಿಗಳ ಸಭೆಯಲ್ಲೇ ಮೊದಲ ಮಾನ್ಯತೆಯನ್ನು ಪಡೆಯುತ್ತೆ ರಾಮಾಯಣ ಕಾವ್ಯ. ಆಮೇಲೆ ಆ ಮಕ್ಕಳು ಹಂಗೆ ವಿಖ್ಯಾತರಾಗ್ತಾರೆ, ಫೇಮಸ್ ಆಗ್ತಾರೆ, ಎಲ್ಲಾ ಕಡೆ ಕರೆಯೋಕ್ ಶುರು ಮಾಡ್ತಾರಲ್ಲ, ಫೇಮಸ್ ಆದ್ರೆ ಹಾಗೆ ಅಯೋಧ್ಯ ನಗರಕ್ಕೆ ಕರೀತಾರೆ, ಬೀದಿ ಬೀದಿಗಳಲ್ಲಿ ಮಕ್ಕಳು ಹಾಡ್ತಾರೆ. ಅದು ರಾಮನ್ ಕಿವಿಗೆ ಬೀಳುತ್ತೆ, ರಾಮ ಕರೆಸ್ಕೊಂಡು ಹಾಡಿಸ್ತಾನೆ, ಅಲ್ಲಿ ರಾಮಾಯಣ ಕಥೆ ಪ್ರಸ್ತಾಪವಾಗತ್ತೆ. ಹೀಗೆ ಮತ್ತು ತುಂಬಾ ಋಷಿಗಳು ಬಂದು ಹೋಗ್ತಾನೆ ಇರ್ತಾರೆ. ಚಿಕ್ಕ ಚಿಕ್ಕ ವೃತ್ತಾಂತಗಳಿವೆ, ಸ್ವಲ್ಪ ದೊಡ್ಡ ವೃತ್ತಾಂತಗಳಿವೆ, ವಿದ್ವಾ ವಿಶ್ವಾಮಿತ್ರಂತರ ಸುದೀರ್ಘ ವೃತ್ತಾಂತಗಳಿವೆ. ಋಷಿಗಳಿಲ್ಲದ ಪ್ರಸಂಗವೇ ಬರೋದಿಲ್ಲ ಹೆಚ್ಚು ಕಡಿಮೆ ರಾಮಾಯಣದಲ್ಲಿ. ಹಾಗೆ ರಾವಣ ಸೀತೆನ ಅಪಹರಿಸೋದಕ್ಕೆ ಬಂದಿದ್ದು ಋಷಿ ವೇಷದಲ್ಲೇ, ಸಾಧು ವೇಷದಲ್ಲೇ, ಬೈರಾಗಿ ವೇಷದಲ್ಲಿ. ಹ್ಮ್ ಹೀಗೆ ಮಾರೀಚ ಮಾರೀಚ ಕೂಡ ತಪಸ್ವಿ ರೂಪದಲ್ಲೇ ಅವಿತ್ಕೊಂಡು ಕೂತಿದ್ದ.
ತಪಸ್ವಿ ಆಗೋ ಪ್ರಯತ್ನದಲ್ಲಿದ್ದ, ಫಲಿಸ್ಲಿಲ್ಲ. ಕೊನೆಗೆ ರಾವಣನ ಕೆಲಸ ಮಾಡಿ ಅವನು ಕೆಟ್ಟ, ಪಾಪ ರಾಮನ್ಗೂ ತೊಂದರೆ ತಂದಿಟ್ಟ. ಹನುಮಂತ ಒಬ್ಬ ಋಷಿ, ಕರ್ಮಯೋಗಿ. ಅವನು ಯಾವ ಒಂದು ಜಗತ್ತಿತಕ್ಕಾಗಿ ಬದುಕದಂತಹ ಒಂದು ಅದ್ಭುತವಾದ ಮೇರು ವ್ಯಕ್ತಿತ್ವ ಹನುಮಂತಂದು. ಹನುಮಂತನ ಬಗ್ಗೆನೇ ವಿವರವಾಗಿ ನೋಡ್ಬೋದು ಇನ್ನೊಂದು ಎಪಿಸೋಡಲ್ಲಿ. ಅಂತಹ ವ್ಯಕ್ತಿ. ಹೀಗೆ ರಾಮಾಯಣದಲ್ಲಿ ಋಷಿಗಳು ತುಂಬ ಪ್ರಮುಖ ಪಾತ್ರ ವಹಿಸ್ತಾರೆ. ತುಂಬ ಜನ ಇದ್ದಾರೆ, ಬಿಟ್ಟೋಗಿರೋ ಹೆಸರುಗಳು ತುಂಬ ಇದೆ. ಅದೆಲ್ಲ ವೀಕ್ಷಕರು ದಯವಿಟ್ಟು ಮೂಲ ರಾಮಾಯಣವನ್ನು ಓದಿ. ಅದನ್ನೇ ನಾನು ಪದೇ ಪದೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ರಾಮಾಯಣ ಬೇಕಾದ್ರೆ ಬೇರೆ ವರ್ಷನ್ಸ್ ಆಮೇಲೆ ಓದ್ಕೊಳ್ಳಿ, ಬೇಡ ಅಂತಲ್ಲ. ಆದರೆ ಮೂಲ ಮೂಲ ಕಥೆ ಏನಿದೆ ಅದನ್ನು ತಿಳ್ಕೊಂಡು ಆಮೇಲೆ ಬೇರೆ ಕಥೆ ಕಾವ್ಯ ಕಲ್ಪನೆಗಳನ್ನು ಆಸ್ವಾದಿಸೋದ್ರಲ್ಲಿ ಏನೂ ತಪ್ಪಿಲ್ಲ. ಮೂಲ ಕಥೆಯನ್ನು ಓದ್ಬಿಟ್ರೆ ಒಂದು ಕ್ಲಾರಿಟಿ ಇರುತ್ತೆ. ಇಲ್ಲದ್ರೆ ಎಲ್ಲ ಕತೆ ಟಿವಿನವ್ರು ಇನ್ನೊಂದು ಹೊಸ ಕತೆ ಸೃಷ್ಟಿಸ್ತಾರೆ, ಇನ್ನೊಂದು ಕ್ಯಾರೆಕ್ಟರ್ ಸೃಷ್ಟಿಸ್ತಾರೆ. ಯಾರಿಗೂ ಬೇಕಾ ರಾಮ ಸೀತೆಗೆ ಒಂದು ಜಗಳ ಹುಟ್ಟಿಸ್ಬಿಟ್ಟು ಹೊಸ ಕತೆ ಮಾಡ್ಬಿಡ್ತಾರೆ. ರಾಮ ಸೀತೆಗೆ ಜಗಳ ಆಗಿತ್ತಂತೆ ಗೊತ್ತೇನ್ರಿ ಅಂತ ಅದನ್ನ ನಿಜವಾದ ಕತೆ ಅನ್ಕೊಂಡು ಮಾತಾಡ್ತಿರ್ತಾರೆ ಜನ. ರಾಮ ಲಕ್ಷ್ಮಣನ ಜಗಳ ಹುಟ್ಟಿಸ್ಬಿಡ್ತಾರೆ. ಈಗ ರಾಮಾಂಜನೇಯ ಯುದ್ಧ ಅಂತ ಒಂದು ಸಿನಿಮಾ ಬಂದಿತ್ತು, ಆ ಥರ ಏನು ಕತೆ ಇಲ್ಲ.
ಓಕೆ
ಹುಟ್ಟಿಸಿದಾರೆ ಇಲ್ಲ, ಆಮೇಲೆ ಬಂದಿದೆ. ರಾಮಂಗೂ ಆಂಜನೇಯಂಗೂ ಯುದ್ಧ ಅಂದ್ರೆ ಕುತೂಹಲ ಅಲ್ವಾ ಎಲ್ರಿಗೂ, ಅದ್ ಹೆಂಗ್ ಯುದ್ಧ ಆಗೋಕ್ ಸಾಧ್ಯ?
ಕರೆಕ್ಟ್.
ರಾಮನ ಭಕ್ತನಿಗೆ ಅಭಯ ಕೊಟ್ಟಿರ್ತಾರೆ ಆಂಜನೇಯ, ಆ ತರ ಕೊನೆಗೆ ಬರ್ತಾರೆ.
ಓಕೆ
ಈ ತರದ ಕಥೆಗಳು, ಉಪಕಥೆಗಳು ಆಮೇಲೆ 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 ಬೆಳ್ಕೊಂಡ್ ಬಂದಿವೆ. ಇದು ಜಾನಪದ ಸಂಪ್ರದಾಯದಲ್ಲಿ. That's fine, okay, ಅದನ್ನು ಆಸ್ವಾದಿಸೋಣ. ಆದರೆ ಮೂಲ ಕಥೆಯನ್ನು ಓದಿದಾಗ ನಮಗೆ ಈ ಋಷಿಗಳು, ಈ ತ್ಯಾಗ, ಈ ಮಹೋನ್ನತ ಆದರ್ಶಗಳು, ಇವರೆಲ್ಲ ಹೇಗೆ ಲೋಕ ಕಾರುಣ್ಯದಿಂದ ಕೂಡಿದ್ರು, ಸ್ವಾರ್ಥವನ್ನು ಗೆದ್ದಿದ್ರು, ಇದನ್ನೆಲ್ಲ ನಾವು ಓದಿದಷ್ಟು ನಮ್ಮೊಳಗಿನ ಸ್ವಾರ್ಥ, ಆಸೆ ಸ್ವಲ್ಪ ಆದ್ರೂ ಚೂರಾದ್ರೂ ಡೈಲ್ಯೂಟ್ ಆಗುತ್ತೆ.
Correct.
ಇಲ್ಲದ್ರೆ ಮೂರೊತ್ತು ಏನ್ ಕೊಂಡ್ಕೊಳ್ಳಿ, ಏನ್ ತಿನ್ಲಿ, ಎಲ್ಲಿ ತಿರ್ಗಾಡ್ಲಿ, ಭೋಗ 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 ಭೋಗ. ಆ ಭೋಗ ಏನ್ ಕೊಡುತ್ತೆ ಕೊನೆಗೆ ನಮ್ಮನ್ನ? ತುಂಬಾ ಭೋಗ ಭೋಗದ ಬಗ್ಗೆ ಡಿ ವಿ ಜಿ ಹೇಳ್ತಾರೆ. ಮಿಡಿ ಶೇಪೆ ಕಾಯಿಗಳ ತಡಬಡದೆ ನುಂಗುವುದು, ಕಡಿಯೆ ಹೊಟ್ಟೆಯಲ್ಲಿ ಹರಳೆಣ್ಣೆ ಕುಡಿಯುವುದು, ಬಿಡುತ್ತಿರಲು ನೋವಾಗ ಸುಖವೀಗಲೆನ್ನುವುದು, ಒಡವಿಗಿದೆ ಭೋಗವಿಧಿ ಮಂಕುತಿಮ್ಮ ಅಂತ. ಈ ಈ ಜಗತ್ತಿನ ಭೋಗ ಏನು ಅಂದ್ರೆ ಮಿಡಿ ಚೇಪೆಕಾಯಿಗಳು ಇತ್ಯಾದಿ. ಮಿಡಿ ಉಪ್ಪಿನಕಾಯಿ ಮಮತಾಜಕ್ಕೆ ತುಂಬಾ ಇಷ್ಟ, ಪಲ್ಯ ಥರ ಅಷ್ಟಷ್ಟು ತಿಂತಾರಂತಲ್ಲ ಮಮತಾಜ್. ಸೊ ಮಿಡಿ ಮತ್ತು ಚೇಪೆಕಾಯಿ ಹಣ್ಣುಗಳು, ತಡಬಡದೆ ನುಂಗು, ಗಬ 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 ಅಂತ ತಿಂದು ಹಾಕೋದು.
ಓಕೆ
ಕಡಿಯೆ ಹೊಟ್ಟೆಯಲ್ಲಿ ಹೊಟ್ಟೆ ನೋವು ಬರುತ್ತೆ, ಆವಾಗ ಅದಕ್ಕೆ ಔಷಧಿ ಹರಳೆಣ್ಣೆ ಕುಡಿಯುವುದು.
ಓಹೋ.
ಹಿಂದಿನ ಕಾಲದಲ್ಲಿ ಅಳಲೆಕಾಯಿ ಪಂಡಿತರು ಹರಳೆಣ್ಣೆ ಕೊಡೋರು ಹೊಟ್ಟೆ ಕೆಟ್ಟಾಗ.
ಆಹಾ
ಬಿಡುತ್ತಿರಲು ನೋವಾಗ ಆ ನೋವು ಬಿಟ್ಟು ಹೋಗತ್ತಲ್ಲ, ಅಪ್ಪ ಸುಖವೀಗಲೇನು, ಸುಖವಾಗಿ ಇದ್ವಿ, ಇದೆಲ್ಲ ಬೇಕಿತ್ತಾ,
ಕರೆಕ್ಟ್.
ಒಡವಿಗಿದೆ ಭೋಗವಿದೆ ಮಂಕುತಿಮ್ಮ. ಸೊ ಭೋಗ ಅನ್ನೋದು ಆತ್ಯಂತಿಕವಾಗಿ ಏನೂ ಕೊಡಲ್ಲ. ಇದು ತಿಳ್ಕೊಂಡ್ಬಿಟ್ರೆ ಭೋಗದಲ್ಲಿ ಇದ್ರೂ ತಪ್ಪೇನಿಲ್ಲ.
ಭೋಗದಲ್ಲಿ ಇರೋರೇ ಯಾರು ಬಿಟ್ಟಿದ್ದೀವಿ ಹೇಳಿ, ಭೋಗನ ಮಾತಾಡ್ತೀವಿ ಅಷ್ಟೇ. ಇದಾದ ತಕ್ಷಣ ಹೋಗಿ ಊಟ ಮಾಡ್ತೀವಿ, ಆದ ತಕ್ಷಣ ಹೋಗಿ ತಿಂಡಿ ತಿಂತೀವಿ ಅಲ್ವಾ, ಹಬ್ಬ ಬಂತು ಅಂತ ಒಬ್ಬಟ್ಟು ಮಾಡಿ ತಪ್ಪೇನಿಲ್ಲ.
ಹ್ಮ್
ಆದರೆ ಅದು ಒಂಥರ ಪರ್ಮನೆಂಟ್ ಸುಖ ಕೊಡುತ್ತೆ ಅನ್ನೋ ಭ್ರಾಂತಿ ಇರಬಾರ್ದು. ಅದು ಹೋಗ್ತಾ ಇರುತ್ತೆ. ಒಂದು ವಯಸ್ಸಾದ್ಮೇಲೆ ಏನು ತಿನ್ನೋಕ್ಕಾಗಲ್ಲ, ಚಕ್ಲಿ ಕೊಡ್ಬೇಳೆ ಅದನ್ನ ಈಗಲೇ ಒಪ್ಕೊಂಡ್ಬಿಡ್ಬೇಕು.
ಹ್ಮ್ ಎಕ್ಸಾಕ್ಟ್ಲಿ.
ಇಲ್ಲ ಹೋದ್ರೆ ನಾನು ಜೀವನವೆಲ್ಲ ಚಕ್ಲಿ ಕೊಡ್ಬೇಳೆ ತಿನ್ನಬೇಕು ಅಂತ ಆಸೆ ಪಟ್ಟರೆ ಆಗಲ್ಲ.
ಹ್ಮ್
ಒಂದು ವಯಸ್ಸು ದೇಹ ಸಾಕು ಅನ್ನತ್ತೆ, ಮನಸ್ಸು ಸಾಕು ಅನ್ನತ್ತೆ, ಮಕ್ಕಳು ಸಾಕು ಅಂತಾರೆ, ಎಲ್ಲ ಎಲ್ಲಾನು ಎಲ್ಲಕ್ಕೂ ಒಂದು ಫುಲ್ ಸ್ಟಾಪ್ ಕಾಮ ಬರ್ತಾ ಇರುತ್ತೆ ಜೀವನದಲ್ಲಿ.
ಹ್ಮ್ ಹೌದು. ಹ್ಮ್
ಅದನ್ನ ಮೊದಲೇ ಒಪ್ಕೊಂಡ್ಬಿಟ್ರೆ ನಾವು ಒಳಗಡೆಯಿಂದ ಚೆನ್ನಾಗಿರ್ಬೋದು, ಕ್ಲೇಶ ಮಾಡ್ಕೊಳಲ್ಲ.
ಹ್ಮ್
ನಾವೇನು ನಲ್ವತ್ತು ವರ್ಷ ಆದರೂ ನಾನು ಹದಿನಾರು ವರ್ಷದ ಹುಡುಗಿ ಥರನೇ ಇಪ್ಪತ್ನಾಲ್ಕು ವರ್ಷದ ಮಮತಾಸ್ ಥರನೇ ಕಾಣಿಸ್ಬೇಕು ಅಂತ ಒದ್ದಾಡ್ಕೊಂಡು ಆ ಫೇರ್ನೆಸ್ ಕ್ರೀಮು, ಈ ಆ್ಯಂಟಿ ಏಜಿಂಗ್ ಕ್ರೀಮ್ ಹಾಕ್ಕೊಂಡು ಏನೋ ಮಾ ಬಣ್ಣ ಬಡ್ಕೊಂಡು ಓವರ್ ಮಾಡೋದಿದೆಯಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳಿ, ಸ್ವಲ್ಪ ಚೆನ್ನಾಗಿರ್ಬೇಕು ಅನ್ನೋದೊಂದು ಇಷ್ಟ ಎಲ್ರಿಗೂ ಇರುತ್ತೆ, ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ ಅಬ್ಸೆಷನ್ ಇದೆಯಲ್ಲ, ತಲೆ ಕೆಡಿಸ್ಬಿಡುತ್ತೆ ಅದು.
ಹ್ಮ್ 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 ಹ್ಮ್
ಅವ್ರಿಗೆ ಸುಖ ಇರೋದಿಲ್ಲ. ಎಷ್ಟು ಸಲ ಮುಖ ನೋಡಿಕೊಂಡು ಇದು ಸರಿ ಇಲ್ಲ ಸರಿ ಇಲ್ಲ, ಕೊನೆಗೆ ಕೆಮಿಕಲ್ಸ್. ಅದಕ್ಕೆ ಇದಿಷ್ಟು ಕನ್ಸ್ಯೂಮರಿಸಮ್ ಗೆದ್ದಿರೋದು ಯಾಕೆ ಅಂದರೆ ನಮ್ಮ ಹುಚ್ಚನ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ.
ಎಕ್ಸಾಕ್ಟ್ಲಿ.
ನಾವು ಹೆಂಗಿದೀವೋ ಹಾಗೆ ಇರ್ತೀವಿ ಕೊನೆಗೆ.
Correct correct correct.
ಆದರೆ ಇವರು ಆ ಥರ ಮಾಡಿ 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 ನಾವು ಇನ್ಯಾರೋ ಆಗೋಕ್ಕೆ ಹೊರಡ್ತೀವಲ್ಲ, ಅದು ತುಂಬ ಕಾಲ ನಿಲ್ಲೋದಿಲ್ಲ.
ಹ್ಮ್
ಹಾಗಾಗಿ ಎಲ್ಲೋ ಒಂದು ಕಡೆ ಭೋಗಕ್ಕೆ ಕಡಿವಾಣ ಹಾಕಬೇಕು ಅಂತ ನಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಈ ಋಷಿಗಳು ಆ ಥರ ಬದುಕಿದವರು.
ಹ್ಮ್
ಭೋಗಕ್ಕೆ ಕಡಿವಾಣ ಹಾಕಿ ಯೋಗ ಅನ್ಲಿಮಿಟೆಡ್. ಯೋಗ ಅಂದರೆ ಆಸನ ಅಲ್ಲ, ಯೋಗ ಅಂದರೆ ಉನ್ನತೋನ್ನತವಾದ ನಮ್ಮ ಗತಿ, ನಮ್ಮ ಆತ್ಮಜ್ಞಾನದಲ್ಲಿ ನಾವು ತೊಡಗೋದು.
ಹ್ಮ್ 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 ಹ್ಮ್
ಯುಜ್ಯತೆ ಇತಿ ಯೋಗ, ಬೆರೆಯುವಂಥದ್ದು, ನಮ್ಮೊಳಗೆ ನಾವು ಬೆರೆಯುವಂಥ ಅದು ಅನಂತ ಸಾಮರ್ಥ್ಯವನ್ನು ಹೊಂದಿದ್ದು.
ಹ್ಮ್
ಆದರೆ ಹೊರಗಡೆ ಬೆಳವಣಿಗೆಗೆ ಒಂದು ಮಿತಿ ಇರುತ್ತೆ.
ಹ್ಮ್ ಹ್ಮ್
ದೇಹಕ್ಕೊಂದು ಮಿತಿ ಇದೆ, ವಯಸ್ಸಿಗೊಂದು ಮಿತಿ ಇದೆ, ಸಾಧ್ಯತೆಗಳಿಗೊಂದು ಮಿತಿ ಇದೆ, ವಸ್ತುಗಳಿಗೆ ಮಿತಿ ಇದೆ, ಸ್ವೀಕರಿಸೋ ಜನರಿಗೂ ಒಂದು ಮಿತಿ ಇದೆ.
ಹ್ಮ್
ಎಷ್ಟೇ ಚೆನ್ನಾಗಿರೋ ಹೋಟ್ಲ್ ತೆಗೀರಿ, ಒಂದು ಹತ್ತು ವರ್ಷ, ಒಂದು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಅಬ್ಬಬ್ಬ ಐವತ್ತು ವರ್ಷ ನಡೀಬೋದು. ಅದ್ರ ಪಕ್ಕದಲ್ಲಿ ಇನ್ನೊಬ್ಬ ಬರ್ತಾನೆ, ಅವ್ನ ಟೈಮ್ ಶುರು ಆಗುತ್ತೆ, ಇದು ಸ್ಲೋಲಿ ಫೇಡ್ ಔಟ್ ಆಗುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಎಲ್ಲ ಸಿನಿಮಾ ಆ್ಯಕ್ಟರ್ಗಳು ಎಂಥ ಐಶ್ವರ್ಯ ರೈ ಕೂಡ ಅಷ್ಟೇ, ಒಂದು ಟೈಮ್ ಇರುತ್ತೆ ಅವ್ರಿಗೆ.
ಹೌದು.
ಆ ಟೈಮ್ ಆದಮೇಲೆ ಡಿಗ್ನಿಫೈಡ್ ಆಗಿ ಒಪ್ಕೋಬೇಕು, ನೆಕ್ಸ್ಟ್ ಪಾಸಿಂಗ್ the ಬೇಟನ್ ಅಂತಲ್ಲ ಹಾಗೆ.
exactly.
ಅದನ್ನು ನಾವು ಋಷಿಗಳ ಜೀವನದಿಂದ ಕಲಿತೀವಿ.
ಹಾಂ ಹಾಂ ಹಾಂ.
ಹಾಗಾಗಿ ಋಷಿಗಳ ಕತೆ ತುಂಬ ಮುಖ್ಯ ಆಗತ್ತೆ ನಮಗೆ.
ಹ್ಮ್ ಖಂಡಿತವಾಗ್ಲೂ ಅಕ್ಕ, ಅಂದ್ರೆ ನೀವು ಆ ಋಷಿಗಳ ಕತೆಗಳ ಮೂಲಕ ಒಂದು ಮೆಸೇಜ್ ಖಂಡಿತವಾಗ್ಲೂ ನಮಗೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಆರತಿ ಅಕ್ಕ ಪ್ರತಿ ಸಲ ಹೇಳೋ ಹಾಗೆ ಇವೆಲ್ಲವೂ ಕೂಡ ನಮಗೆ ಸಿಗಬೇಕು ಅಂತ ಹೇಳಿದ್ರೆ ನಾವು ಮೂಲ ರಾಮಾಯಣವನ್ನು ಓದಬೇಕು. ನಾವು ಹಿಂದಿನ ಸಂಚಿಕೆಯಲ್ಲಿ ರಾಮನ, ಪ್ರಭು ಶ್ರೀರಾಮನ ವ್ಯಕ್ತಿತ್ವದ ಬಗ್ಗೆ ಹೇಳಿದಾಗಿರ್ಬೋದು, ಸೀತಾಮಾತೆ ಬಗ್ಗೆ ಹೇಳಿದಾಗಿರ್ಬೋದು, ಪ್ರತಿಯೊಂದು ಕೂಡ ಈಗ ಋಷಿಗಳ ಕತೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ನಮಗೆ ಸಿಗಬೇಕು ಅಂತ ಹೇಳಿದ್ರೆ ನಾವು ಮೂಲ ರಾಮಾಯಣವನ್ನೇ ಓದಬೇಕು. ಅದರಲ್ಲಿ ಮಾತ್ರ ನಮಗೆ ಎಲ್ಲ ಉಲ್ಲೇಖಗಳು ಸಿಗೋದಕ್ಕೆ ಸಾಧ್ಯ. ಹಾಗಾಗಿ ಯಾರಾದರೂ ಏನಾದರೂ ಬಂದು ಹೇಳಿದಾಗ ಮೂಲ ರಾಮಾಯಣವನ್ನು ಓದಿ ಅಂತ ಹೇಳಬೇಕು. ಅಕ್ಕ ಬಹಳ ಅದ್ಭುತವಾಗಿ ವಿವರಣೆಯನ್ನು ನೀಡಿದ್ರಿ. ನೀವೆಲ್ಲ ವಿಶ್ಲೇಷಣೆ ಕೂಡ ಧನ್ಯವಾದಗಳಕ್ಕ.
ಧನ್ಯವಾದಗಳು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.